ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು JR cars ಹತ್ರ ಇದೀವಿ. ಸೊ ನಿಮ್ಗೆ ಇಲ್ಲಿ ಎಲ್ಲಾ ತರ ಫೋರ್ ವೀಲರ್ cars ಎಲ್ಲ ಸಿಗುತ್ತೆ ನಿಮ್ಗೆ ಕಂಪ್ಲೀಟ್ ಆಗಿ. ಅಂಡ್ ಇವನ್ ಲೋನ್ ಕೂಡ ಮಾಡಿಸಿ ಕೊಡ್ತಾರೆ ನಿಮ್ಗೆ. ಸೊ ನೋಡ್ತಾ ಇರ್ಬೋದು, ಒಳ್ಳೊಳ್ಳೆ ಕಾರ್ಗಳೆಲ್ಲ ಲೋ ಪ್ರೈಸ್ ಅಲ್ಲೆಲ್ಲ ಸಿಗ್ತೈತೆ. ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು 4x4 vehicle, ಬರೀ 2,65,000 sir?
2,65.
2,65,000 ಗೆ ನಿಮ್ಗೆ ಈ ವೆಹಿಕಲ್ ರೆಡಿ ಆಗಿದೆ. ಇದು ಬಂದ್ಬಿಟ್ಟು four wheel drive. So Tata Aria four wheel drive. So Tata ಗಾಡಿಗಳು ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂತ ನಿಮ್ಗೆ ನಾವೇನ್ ಹೇಳೋದೇ ಬೇಕಾಗಿಲ್ಲ. ಸೊ ನೋಡ್ತಾ ಇರ್ಬೋದು, ಇದ್ರಲ್ಲೂ ಕೂಡ air bag, ABS, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ರೂಫ್ ಎಸಿ ಕೂಡ ಬರುತ್ತೆ ನಿಮ್ಗೆ. ಸೊ ರೂಫ್ ಎಸಿ ಎಲ್ಲ ಬರುತ್ತೆ. ಅಂಡ್ ಇದರಲ್ಲಿ ಸರ್, ಎಷ್ಟು ಏರ್ ಬ್ಯಾಗ್ ಬರುತ್ತೆ ಸರ್?
ಸರ್, ಟೋಟಲ್ 7 ಬರುತ್ತೆ ಸರ್.
ಸೊ 7 ಏರ್ ಬ್ಯಾಗ್ ಬರುವಂತ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಆಫ್ ರೋಡ್ ಗೆ, ಆನ್ ರೋಡ್ ಗೆ ಕಿಂಗ್. ಒಂದ್ ದೊಡ್ಡ ಫ್ಯಾಮಿಲಿಗೆ ಲೋ ಬಡ್ಜೆಟ್ ಅಲ್ಲಿ ಏನಾರು ಕಾರ್ ಹುಡ್ಕಂಗಿದ್ರೆ ಇದಕ್ಕಿಂತ ಬೆಸ್ಟ್ ಕಾರ್ ಯಾವ್ದು ಸಿಗೋದೇ ಇಲ್ಲ ನಿಮ್ಗೆ. And sir, 2,65,000 final?
ಹೌದು.
ಅಂಡ್ ಅದೇ ತರ ಇಲ್ಲೊಂದು ಶೆವರ್ಲೆಟ್ ಸ್ಪಾರ್ಕ್ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ, ಅದು ಕೂಡ ಸಿಂಗಲ್ ಓನರ್ ಗಾಡಿ. ಸರ್, ಇದು ಮಾಡ್ಲು ಪ್ರೈಸ್ ಹೇಳ್ಬಿಡಿ ಸರ್.
ಸರ್, 2010, ಫ್ರೆಶ್ FC.
Okay, ಬರೀ 1,35,000.
1,35,000. ಗಾಡಿ ಜುಮ್ಮನಲ್ಲ ಸರ್, ಶೋರೂಮ್ ಗಾಡಿ ತಗೊಂಡ್ಬೇಕು, ಈ ಗಾಡಿ ತಗೊಂಡ್ಬೇಕು.
ಸೊ ನೋಡ್ತಾ ಇರ್ಬೋದು, ಕಸ್ಟಮರ್ ಎಷ್ಟು ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. So power steering, AC and leather interiors ಬರುತ್ತೆ. ಅಡಿಷನಲ್ ಆಗಿ ಟಚ್ ಸ್ಕ್ರೀನ್ ಕೂಡ ಬರುತ್ತೆ. ಬರೀ 1,35,000ಕ್ಕೆ ನಿಮ್ಗೆ JR cars ಅಲ್ಲಿ the best vehicle. Car ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಅಥವಾ ನಮ್ಗೆ ಲೋ ಬಡ್ಜೆಟ್ ಅಲ್ಲಿ ಒಳ್ಳೆ ಕಾರ್ ಬೇಕಂದ್ರೆ ಇದಕ್ಕಿಂತ ಆಪ್ಷನ್ ನಿಮ್ಗೆ ಸಿಗೋದೇ ಇಲ್ಲ. ಅದೇ ತರ ಇನ್ನೂ ಒಂದು ಲೋ ಬಜೆಟ್ ಕಾರ್ ಬೇಕಾ ನಿಮ್ಗೆ? ಇನ್ನೂ ಒಂದು ಸ್ಪಾರ್ಕ್ ರೆಡಿ ಆಗಿದೆ.
ಸರ್, ಸ್ಪಾರ್ಕ್ 2009, 29 FC running ಇದೆ, ಫೋರ್ತ್ ಓನರ್, ಬರೀ 85,000 ಕೊಡ್ಲಿ ಸರ್.
85,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಹೌದು.
ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಈ ತರ ಕಾರ್ ತಗೊಂಡು ಕಲ್ತ್ಕೊಂಡು ಇಲ್ಲೇ ಕೂಡ ಎಕ್ಸ್ಚೇಂಜ್ ಮಾಡ್ಕೊಂಡು ಸ್ವಲ್ಪ ಬೇರೆ ನೆಕ್ಸ್ಟ್ ಲೆವೆಲ್ ಕಾರ್ ಎಲ್ಲ ಹೋಗ್ಬಿಡ್ಬೋದು. ಬರೀ 85,000 ಫೈನಲ್.
ಹೌದು.
ಅಂಡ್ ಇಲ್ಲೊಂದು ಶೆವರ್ಲೆಟ್ ಸೇಲ್ ಇದೆ.
ಸರ್, 2015, ಬರೀ 1,95,000 ಕೊಡ್ಲಿ ಸರ್, ಡೀಸೆಲ್ ವೇರಿಯಂಟ್.
ಡೀಸೆಲ್ ಗಾಡಿ.
Second owner.
1,95,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ, 15 ಗಾಡಿ. ಇದರಲ್ಲೂ ಕೂಡ safety purpose air bag, ABS, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಕಸ್ಟಮರ್ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಅಂಡ್ ರೇರ್ ನಿಮ್ಗೆ ಆಮ್ರೆಸ್ಟ್ ವಿತ್ ಟೂ ಕಪ್ ಹೋಲ್ಡರ್ಸ್ ಕೂಡ ಬರುತ್ತೆ ಗಾಡಿಯಲ್ಲಿ. ಸೊ ಸೆಡಾನ್ ವೆಹಿಕಲ್ ಈ ಪ್ರೈಸ್ ಅಲ್ಲಿ ಸಿಗೋದೇ ಇಲ್ಲ ನಿಮ್ಗೆ. ಇಯಾನ್ ಹುಡ್ಕೋರ್ಗೆ ಒಂದಲ್ಲ ಎರಡ್ ಗಾಡಿ ಆಪ್ಷನ್ ಇದೆ. ಇದು ಹೇಳಿ ಸರ್.
ಸರ್, 2015 ಮಾಡ್ಲು, ಥರ್ಡ್ ಓನರ್. ಯಾರಾನ ಇಂಟ್ರೆಸ್ಟ್ ಇದ್ದಾರೆ ಕಾಲ್ ಮಾಡ್ಲಿ ಸರ್. ಗಾಡಿ ಮಾತ್ರ ಸೂಪರ್ ಆಗಿದೆ. 2,45,000 ಕೊಡ್ಲಿ ಸರ್, 245.
ಬರೀ 2,45,000 ಅಷ್ಟೇ. ಅಂಡ್ ಇದು ಹೇಳಿ ಸರ್ ಈಗ.
ಸರ್, ಫಿಗೋ 11 ಮಾಡ್ಲು, ಫೋರ್ತ್ ಓನರ್. ಇಂಟ್ರೆಸ್ಟ್ ಇದ್ದಾರೆ ಕಾಲ್ ಮಾಡ್ಲಿ, ಬರೀ 1,55,000 ಕೊಡ್ತೀನಿ.
1,55,000ಕ್ಕೆ ಫೈನಲ್. ಅದು ಕೂಡ ಡಾಕ್ಟರ್ ಓಡಿಸಿರುವಂತ car.
Sir, Nissan Micra, push button start. ಯಾರಾನ interest ಇದ್ದಾರೆ ಕಾಲ್ ಮಾಡ್ಲಿ ಸರ್, ಬರೀ 1,95,000 ಕೊಡ್ತೀನಿ ಇದನ್ನು.
1,95,000ಕ್ಕೆ ನಿಮ್ಗೆ ಗಾಡಿ ನಿಸಾನ್ ಮೈಕ್ರಾ ಸಿಗ್ತದೆ. ಅದ್ರೂ ಕೂಡ ABS, air bag ಎಲ್ಲ, ಪುಷ್ ಬಟನ್ ಸ್ಟಾರ್ಟ್ ಕೂಡ ಬರುತ್ತೆ ಗಾಡಿಯಲ್ಲಿ.
ಸರ್, ಇಯಾನು 2013 ಮಾಡ್ಲು, ಸೆಕೆಂಡ್ ಓನರ್. ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ಲಿ ಸರ್, 1,90,000 ಕೊಡ್ತೀನಿ.
ಇದು ಕೂಡ 1,90,000ಕ್ಕೆ ಫೈನಲ್. ಅಂಡ್ ನಿಮ್ಗೆ ಇಲ್ಲೊಂದು ಸ್ಕೋಡಾ ರ್ಯಾಪಿಡ್ ಇದೆ.
Sir.
ಅದು ಕೂಡ diesel automatic vehicle.
Skoda Rapid diesel, second owner. ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ಲಿ ಸರ್. ಬರೋ 4,25,000 ಕೊಡ್ತೀನಿ.
4,25,000ಕ್ಕೆ ಫೈನಲ್. ಅದೇ ತರ ಎಲ್ಲೋ ಬೋರ್ಡ್ ಏನಾರು ಓಡ್ಸೋ ಪ್ಲಾನ್ ಇದ್ರೆ, ನಿಮ್ಮ ಹತ್ರ ಯಾರು ಇರ್ತಾರಲ್ಲ, ಅವ್ರಿಗೆ ಲೋ ಬಡ್ಜೆಟ್ ಅಲ್ಲಿ.
ಸರ್, 2019 ಮಾಡಲು, ಸೆಕೆಂಡ್ ಓನರ್. ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ಲಿ ಸರ್, 1.45 ಕೊಡ್ತೀನಿ.
ಬರೀ 1,45,000 ಅಷ್ಟೇ. ಇದು ಬಂದ್ಬಿಟ್ಟು Datsun Redigo, 1,45,000 ಎಲ್ಲೋ ಬೋರ್ಡ್ ಗಾಡಿ ಸಿಗ್ತೈತೆ. Verna.
Sir, Verna, fresh FC, insurance, single owner. ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ಲಿ, ಬರೋ 1,90,000 ಕೊಡ್ತೀನಿ.
ಸೊ ನಿಮ್ಗೆ ಅದೇ ತರ ಹೋಂಡಾ ಸಿಟಿ.
ಹೋಂಡಾ ಸಿಟಿ, ₹1 ಕೆಲಸ ತೋರ್ಸಿದ್ರು ಗಾಡಿ ಫ್ರೀ ಸರ್. ಅವ್ರು ಬಂದಿದ್ದೋಗಿದ್ ಕಾಸೆಲ್ಲ ನಾನೇ ಕೊಡ್ತೀನಿ. ಗಾಡಿ ಮಾತ್ರ ಸೂಪರ್ ಆಗಿದೆ. 1,35,000, 2004 ಮಾಡಲು, ಗಾಡಿ ಮಾತ್ರ ಸೂಪರ್ ಆಗಿದೆ ಸರ್.
ಬರೀ 1,35,000. ಸೊ ನೋಡ್ತಾ ಇರ್ಬೋದು, ಎಷ್ಟು cars ಎಲ್ಲ ನಿಮ್ಗೆ ಲೋ ಬಜೆಟ್ ಅಲ್ಲಿ ಸಿಗ್ತಾ ಇದೆ JR cars ಅಲ್ಲಿ. ನಿಮ್ಗೆ ಸ್ಪಾರ್ಕ್ ಕೂಡ ಸಿಗುತ್ತೆ. ಸ್ಪಾರ್ಕ್, ಸೈಲು, ಟಾಟಾ ಆರ್ಯ 4x4 full top end ಗಾಡಿ, ಸ್ಕೋಡಾ ರ್ಯಾಪಿಡ್ ಆಟೋಮೆಟಿಕ್ ವೇರಿಯಂಟ್, ಅದು ಕೂಡ ಡೀಸೆಲ್ ಕಾರು. ಇಯಾನ್ ಹುಡ್ಕೋರ್ಗೆ ಎರಡು ಆಪ್ಷನ್ ಇದೆ. ಅಂಡ್ ಅದೇ ತರ ನಿಮ್ಗೆ ನಿಸ್ಸಾನ್ ಮೈಕ್ರಾ ಅಂಡ್ ಫೋರ್ಡ್ ಫಿಗೋ, ಇಷ್ಟು ಕಾರ್ಗಳೆಲ್ಲ ಲೋ ಬಜೆಟ್ ಅಲ್ಲೇ ಸಿಗ್ತಾ ಇದೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ.